ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟ Ramya. ನಾನು ಸಿನಿಮಾ ಮಾಡಬೇಕು ಅಂತ ಇದ್ದೀನಿ ಅಂತ Ramya ಹೇಳಿದ್ದಾರೆ. ಅಭಿಮಾನಿಗಳಿಗೆ ಈ ಮುಖಾಂತರ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ Ramya. ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ, ಒಳ್ಳೆ ಸುದ್ದಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಮಗೆಲ್ಲ ಒಳ್ಳೆ ಸುದ್ದಿ ಕೊಡ್ತೀನಿ ಅಂತ Ramya ಹೇಳಿದ್ದಾರೆ. ಸಾಕಷ್ಟು ಜನ Ramya ಅಭಿಮಾನಿಗಳು ಕಾಯ್ತಾ ಇದ್ರು, ಯಾವಾಗ Ramya ನಟನೆ ಮಾಡ್ತಾರೆ, ಅವರ ಸಿನಿಮಾ ಯಾವಾಗ ತೆರೆ ಮೇಲೆ ಬರುತ್ತೆ ಅಂತ. ಅವರಿಗೆ ಈಗ ಅಭಿಮಾನಿಗಳು Ramya ಗುಡ್ ನ್ಯೂಸ್ ಕೊಟ್ಟಿದ್ದಾರೆ.
ಸಿನಿಮಾ ಮಾಡ್ಬೇಕಂತ ಇದ್ದೀನಿ. ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ. ಸೊ I think ಶೀಘ್ರದಲ್ಲಿ ಅವ್ರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ. ಸಿನಿಮಾ ಮಾಡ್ಬೇಕಂತ ಇದ್ದೀನಿ. ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ. ಸೊ I think ಶೀಘ್ರದಲ್ಲಿ ಅವ್ರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ. ಸಿನಿಮಾ ಮಾಡ್ಬೇಕಂತ ಇದ್ದೀನಿ. ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ. ಸೊ I think ಶೀಘ್ರದಲ್ಲಿ ಅವ್ರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ.
ಇನ್ನು Ramya ವಿಚಾರಕ್ಕೆ ಸಂಬಂಧಪಟ್ಟಂತೆ Parmeshwar ಮಾತನಾಡಿದ್ದಾರೆ. ನಟಿ Ramya ನನಗೆ ಚಿಕ್ಕಂದಿನಿಂದಲೂ ಗೊತ್ತು. Tumakur ಇನಲ್ಲಿ ಗೃಹ ಸಚಿವ Parmeshwar ಹೇಳಿಕೆ ನೀಡಿದ್ದಾರೆ. 2013ರಲ್ಲಿ ರಮ್ಯಾರನ್ನ ಚುನಾವಣೆಗೆ ನಿಲ್ಲಿಸಿದ್ವಿ. ಮಂಡ್ಯ ಲೋಕಸಭಾ ಚುನಾವಣೆಗೆ Ramya ನಿಲ್ಲಿಸಿದ್ವಿ. Ramya ಬಗ್ಗೆ ನನ್ನ ಸ್ನೇಹಿತರು ಸಲಹೆ ಕೊಟ್ಟಿದ್ರು, ಅವ್ರನ್ನ ಚುನಾವಣೆಗೆ ನಿಲ್ಲಿಸಬಹುದು ಅಂತ ಸಲಹೆ ಕೊಟ್ಟಿದ್ರು ನನ್ನ ಸ್ನೇಹಿತರು. ಅಭ್ಯರ್ಥಿಗಾಗಿ ಹುಡುಕಾಡುವಾಗ Ramya ಬಗ್ಗೆ ಸಲಹೆ ಬಂದಿತ್ತು ಅಂತ Parmeshwar ಹೇಳಿದ್ದಾರೆ.
Ramya ಅವರು ಬಹಳ ಚಿಕ್ಕಂದಿನಿಂದ ಪರಿಚಯ. ಅವರ ತಂದೆಯವರು ನನಗೆ ಆತ್ಮೀಯ ಸ್ನೇಹಿತರಾಗಿದ್ದಂಥವರು. ಅವಾಗ್ಲಿಂದನೂ ಕೂಡ ಊಟಿಯಲ್ಲಿ ಶಾಲೆಯಲ್ಲಿ ಓದುವಾಗ್ಲಿಂದ, ಬೋರ್ಡಿಂಗ್ ಸ್ಕೂಲ್ ಹೇಳಿದ್ರಿ ನೀವು, ಅವಾಗ್ಲಿಂದನೂ ಕೂಡ ಅವರ ತಂದೆಯವರ ಮೂಲಕ ನನಗೆ ಪರಿಚಯ. ಹಾಗಾಗಿ ನಾನು 2013ರಲ್ಲಿ ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷನಾಗಿದ್ದೆ. ಮಂಡ್ಯದಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಬಂತು. ನಾವೆಲ್ಲ ಯೋಚನೆ ಮಾಡ್ತಾ ಇದ್ದೇವೆ, ಯಾರಿಗೆ ನಿಲ್ಲಿಸ್ಬೇಕು, ಯಾರಿಗೆ ನಿಲ್ಲಿಸ್ಬೇಕು. ನನಗೆ ಯಾರೋ ಸ್ನೇಹಿತರು ಸಲಹೆ ಕೊಟ್ಟರು, ಯಾರಾದರೂ ಒಬ್ರು ಸೆಲೆಬ್ರಿಟಿ ನಿಲ್ಲಿಸ್ಬಿಡಿ, ಇಲ್ಲಾಂದ್ರೆ ಕಷ್ಟ ಆಗ್ತದೆ. ನಾವು ಎಲ್ಲ ಯೋಚನೆ ಮಾಡಿ ಸರ್ಕಸ್ ಮಾಡಿದ ಮೇಲೆ Ramya ಅವ್ರ ಜ್ಞಾಪಕ ಬಂತು. ಆಗ ನಾನು ಅವರ ತಂದೆಯವರಿಗೆ ಮಾತಾಡಿದೆ, ಸರ್ ನೋಡಿ ಈ ರೀತಿ ಇದೆ, ನಾವು ನಿಲ್ಲಿಸ್ಬೇಕು ಪಾರ್ಲಿಮೆಂಟ್ಗೆ ಅಂತ ಹೇಳಿ ಯೋಚನೆ ಮಾಡಿದ್ದೇವೆ. ಅಯ್ಯೋಯ್ಯೋ ಬಹಳ ಕಷ್ಟಪ್ಪ ನನಗೆ, ನಾನು ಕನ್ವಿನ್ಸ್ ಮಾಡೋಕ್ಕಾಗೋದಿಲ್ಲ, ನೀನೇ ಹೋಗಿ ಕನ್ವಿನ್ಸ್ ಮಾಡು.